ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
Snow Music Studio.
ಶತಮಾನೋತ್ಸವವನ್ನು ಆಚರಿಸುತ್ತಿರುವುದು ಅತ್ಯಂತ ಅರ್ಥಪೂರ್ಣ ಕಾರ್ಯಕ್ರಮವಾಗಿದೆ. 60ರ ದಶಕದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಶ್ರೀ MV ಕೃಷ್ಣಪ್ಪನವರ ಹೆಸರು ಅವರ ಕ್ರಿಯಾಶೀಲ ಕಾರ್ಯಕ್ರಮಗಳಿಂದಾಗಿ ಮನೆ ಮಾತಾಗಿತ್ತು. 1942ರ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ವಿದ್ಯಾರ್ಥಿ ನಾಯಕರಾಗಿ ಅವರು ಭಾಗವಹಿಸಿದಷ್ಟೇ ಅಲ್ಲ, ತಮ್ಮ ವಾಗ್ವೈಖರಿಯ ಮಾತುಗಾರಿಕೆಯಿಂದ ಯುವ ಸಮೂಹವನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತಿದ್ದರು. ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿ ಅಂದು ಅವಿಭಜಿತ ಕೋಲಾರ ಮತ್ತು ಬೆಂಗಳೂರು ಜಿಲ್ಲೆಗಳಲ್ಲಿ ಅವರು ತಮ್ಮದೇ ಆದ ವಿಷಯತೆಯನ್ನು ಸಮರ್ಥವಾಗಿ ನಿರ್ವಹಿಸಿದರು. ಪಶುಸಂಗೋಪನೆಯ ಬಗ್ಗೆ ತಮ್ಮದೇ ಆದ ದೂರದೃಷ್ಟಿಯ ಚಿಂತನೆ ಮತ್ತು ಕಾರ್ಯಕ್ರಮಗಳನ್ನು ರೂಪಿಸಿದ ಕೀರ್ತಿ ಶ್ರೀ ಕೃಷ್ಣಪ್ಪನವರಿಗೆ ಸಲ್ಲುತ್ತದೆ. ಸಹಕಾರ ಕ್ಷೇತ್ರದಲ್ಲೂ ಅವರು ತಮ್ಮದೇ ಆದ ಚಿಂತನೆಯ ಪ್ರಯೋಗಗಳನ್ನು ಯಶಸ್ವಿಯಾಗಿ ಮಾಡಿದರು. ಗ್ರಾಮೀಣ ಜನರ, ಅದರಲ್ಲೂ ರೈತಾಪಿ ವರ್ಗದವರ ಬದುಕು ಹಸನಾಗಬೇಕಾದರೆ ಕೃಷಿಯೊಂದೇ ಸಾಲದು, ಜೊತೆಗೆ ಹೈನುಗಾರಿಕೆಯನ್ನು ಅವರು ಒಂದು ಸಹ ಉದ್ಯಮವಾಗಿ ಕೈಗೊಂಡರೆ ಮಾತ್ರ ಅವರ ಬದುಕು ಸ್ವಾವಲಂಬಿ ಆಗಬೇಕಾಗುತ್ತದೆ ಎಂಬುದು ಅವರ ಸ್ಪಷ್ಟ ಧೋರಣೆಯಾಗಿತ್ತು. ಅದಕ್ಕಾಗಿಯೇ ಕರ್ನಾಟಕದಲ್ಲಿ ಕ್ಷೀರ ಕ್ರಾಂತಿಗೆ ಅಡಿಪಾಯ ಹಾಕಿದ ಹಿರಿಯ ಚೇತನ ಅವರು. ಇಂದು ಕೆಎಂಎಫ್ ರಾಜ್ಯದಲ್ಲಿ ಅದ್ಭುತವಾಗಿ ಬೆಳೆದು ನಿಂತಿದೆ. ಆದರೆ ಅದಕ್ಕೆ ಬೀಜಾಂಕುರ ಮಾಡಿದ ಪುಣ್ಯಾತ್ಮರು ಶ್ರೀ ಕೃಷ್ಣಪ್ಪನವರು. ಜಿಲ್ಲಾ ಮಟ್ಟದಲ್ಲಿ ಡೈರಿಗಳನ್ನು ಸ್ಥಾಪಿಸುವತ್ತ ಪ್ರಮುಖ ಹೆಜ್ಜೆ ಇಟ್ಟು ಶ್ರೀ ಕೃಷ್ಣಪ್ಪನವರು 1965ರಲ್ಲಿ ಅಂದಿನ ಪ್ರಧಾನಿ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನು ಆಹ್ವಾನಿಸಿ ರಾಜ್ಯದ 12 ಜಿಲ್ಲೆಗಳಲ್ಲಿ ಡೈರಿ ಉದ್ಯಮಕ್ಕೆ ಚಾಲನೆ ನೀಡಿದ್ದನ್ನು ನಾವು ಯಾರೂ ಮರೆಯುವಂತಿಲ್ಲ. ವಿಧಾನಸೌಧದಲ್ಲಿ ಪಕ್ಷೇತರ ಶಾಸಕನಾಗಿ ನಾನು ಅವರೊಂದಿಗೆ ಈ ಕಲಾಪದಲ್ಲಿ ಸಾಕ್ಷಿಯಾಗುವ ಐತಿಹಾಸಿಕ ಅವಕಾಶ ನನ್ನ ಪಾಲಿನದ್ದಾಗಿತ್ತು. ಹಾಗಾಗಿ ಕ್ಷೀರಕ್ರಾಂತಿಯ ಹರಿಕಾರ ಎಂಬ ಬಿರುದಿಗೆ ಅವರು ಖಂಡಿತ ಭಾಜನರೇ ಸರಿ. ಶ್ರೀ ಕೃಷ್ಣಪ್ಪನವರು ಎಲ್ಲಾ ವರ್ಗದ, ಎಲ್ಲಾ ಸಮುದಾಯಗಳ, ಎಲ್ಲಾ ಜನರ ಪ್ರೀತಿ ವಿಶ್ವಾಸಗಳಿಗೆ ಪಾತ್ರರಾಗಿದ್ದಕ್ಕೆ ಕಾರಣ ಅವರ ಹೃದಯ ವೈಶಾಲ್ಯತೆ. ತಮ್ಮನ್ನು ಕಾಣಲು ಬಂದ ಯಾರೇ ಆಗಿರಲಿ ಅವರೊಂದಿಗೆ ಅವರು ಅಂತಃಕರಣ ಪೂರ್ವಕ.